ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಸರ್ವೋದಯ ಹಾಗೂ ಚೈತನ್ಯ ಪಬ್ಲಿಕ್ ಹೈಸ್ಕೂಲ್ನಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಮಕ್ಕಳಿಗೆ ಪರಿಸರದ ಅರಿವು ಮೂಡಿಸುವ ಸಲುವಾಗಿ ಮಕ್ಕಳಿಂದಲೇ ಶಾಲಾ ಆವರಣದಲ್ಲಿ ಗಿಡಗಳನ್ನು ನೆಟ್ಟು ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿಯ ಕಾರ್ಯದರ್ಶಿ ವನಿತಾ ಗಿರೀಶ್ ರವರು ಮಾತನಾಡಿದರು. ಆ, ಪ್ರಸ್ತುತ ಕಲುಷಿತಗೊಂಡ ಪರಿಸರದಿಂದಾಗಿ ಮನುಷ್ಯನ ಆರೋಗ್ಯ ಮತ್ತು ಆಯಸ್ಸಿನಲ್ಲಿ ವ್ಯತ್ಯಾಸವನ್ನ ಕಾಣಬಹುದಾಗಿದೆ. ಇದಕ್ಕೆ ಕಾರಣ ಮನುಷ್ಯ ಪರಿಸರಕ್ಕೆ ಪೂರಕವಾಗಿ ವರ್ತಿಸದೆ ವಿರೋಧವಾಗಿ ವರ್ತಿಸ್ತಾ ಇದ್ದಾನೆ. ತನ್ನ ದುರಾಸೆಯಿಂದ ಅರಣ್ಯ ಗಿಡ ಮರಗಳನ್ನು ಕಡಿದು ಪರಿಸರ ಚಕ್ರವನ್ನು ಏರುಪೇರು ಮಾಡಿದ್ದಾನೆ. ಇದರಿಂದ ವಾತಾವರಣದಲ್ಲಿ ಅಧಿಕ ಉಷ್ಣಾಂಶ, ಗಾಳಿಯಿಂದ ಮನುಷ್ಯ ತತ್ತರಿಸಿ ಹೋಗ್ತಾ ಇದ್ದಾನೆ. ಇದನ್ನು ಸರಿದೂಗಿಸಲು ಮನುಷ್ಯ ನಿರ್ಮಿತ ಸಾಧನಗಳನ್ನು ಎಷ್ಟು ಬಳಸಿದ್ರೂ ಸರಿದೂಗಿಸಲು ಸಾಧ್ಯವಿಲ್ಲ. ಇದಕ್ಕೆ ಇರುವುದೊಂದೇ ಪರಿಹಾರ ಅಂದರೆ ಎಲ್ಲರೂ ತಮ್ಮ ಮನೆಯ ಹಾಗೂ ಗ್ರಾಮಗಳ ಸುತ್ತಮುತ್ತ ಮರಗಿಡಗಳನ್ನು ನೆಡುವುದು ಹಾಗೂ ಇರುವ ಅರಣ್ಯವನ್ನು ಹಾಗೆ ಉಳಿಸಿಕೊಳ್ಳುವುದು. ಹಾಗಾಗಿ ನಾವೆಲ್ಲರೂ ಕೂಡ ಹೆಚ್ಚು ಹೆಚ್ಚು ಮರಗಿಡಗಳನ್ನು ನೆಟ್ಟು ಪರಿಸರ ಸಂರಕ್ಷಣೆಯನ್ನು ಮಾಡೋಣ. ಇದರ ಜೊತೆಗೆ ಶಾಲಾ ಮಕ್ಕಳಿಗೆ ಪರಿಸರದ ಅರಿವನ್ನು ಮೂಡಿಸೋಣ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಗಿರೀಶ್, ಶಾಲಾ ಮುಖ್ಯ ಶಿಕ್ಷಕರಾದ ಉಮೇಶ್ ಹಾಗೂ ಸಹ ಶಿಕ್ಷಕರಾದ ಭಾಗ್ಯಲಕ್ಷ್ಮಿ, ಕಲ್ಪನಾ, ವನುಜಾ, ಗೀತಾ, ಶಶಿಕುಮಾರ್ ಹಾಗೂ ಶಾಲಾ ಶಿಕ್ಷಕ ವರ್ಗ, ಬೋಧಕೇತರ ಸಿಬ್ಬಂದಿ ಹಾಗೂ ಶಾಲಾ ಮಕ್ಕಳು ಉತ್ಸಾಹದಲ್ಲಿ ಪಾಲ್ಗೊಂಡಿದ್ದರು.
ಸಾಕು ಹೇಳಿ.
ಹಿಂದೆ ಬರ್ರಿ, ಹಂಗೆ ಹಿಂದೆ ಬರ್ರಿ, ನೀವು ಹಿಂದೆ ಬರ್ರಿ. ಇಲ್ಲ, ಅಲ್ಲಿ ನಿಂತ್ಕೊಬ್ರಿ, ಅಲ್ಲಿ ನಿಂತ್ಕೊಬ್ರಿ. ಏ ತೆಗಿ, ಅಲ್ಲಿ ತೆಗಿಯಪ್ಪ. ಹಾಂ, ನೀವು ಆಗಿರೋದ್ರಲ್ಲಿ ಅಲ್ಲಿ ನಿಂತ್ಕೊಬ್ರಿ, ಆ ಕಡೆ ನಿಂತ್ಕೊಬ್ರಿ ಎಲ್ಲ. ಹಾಂ, ಆಗಿರೋದ್ರಲ್ಲಿ ಆ ಕಡೆ ನಿಂತ್ಕೊಬ್ರಿ.
अरे मैम, तुम्हें एक दो काढ़ो। ये हुए वालों किधर बुला लो ना मैम।
ಹಿಂದೆ ಹಿಂದೆ ನಿಂತ್ಕೋಗ್ರಿ, ನಿಂತ್ಕೋಗ್ರಿ, ಸುಮ್ಮನೆ ಉದ್ದಕ್ಕೆ ಲೈನ್ ಆಗಲ್ಲಿ.
ಸಮರನ್ ಮೇಡಮ್.
ಹಾಂ, ನೀವೆಲ್ಲ ಲೈನಾಗಿ ನಿಂತ್ಕೋಗ್ರಿ,
सा, ಸಾನ್ನಿಧ್ಯ, ಈ ಕಡೆ ಬಾಮ್ಮ.
ನಿಂತ್ಕೋಗ್ರಿ. ಹಾಂ.
ಸಿರಿ, ಈ ಕಡೆ ಬಾಮ್ಮ, ಈ ಕಡೆ ಬಾ.
ಇಲ್ಲಿ ನಿಂತ್ಕೋ, ಹಿಂದಕ್ಕೆ ಹೋಗು, ಹಿಂದೆ ಹೋಗು.
फोटोज काट रहे क्या मैं वीडियो काट, वीडियो के साथ फोटोज भी काट रहा हूँ।
ಈ ಕಡೆ ಬಾ.
ನೀವು ಇಲ್ಲಿ ಬನ್ರಿ, ಈ ಕಡೆ ನಿಂತಿದ್ದೀರಿ, ಅವರೆಲ್ಲ ಹುಡುಗರು ನಿಂತ್ಕೊಂಡಿದ್ದಾರೆ.
ಆ ಟಬ್ ಖಾಲಿ ಮಾಡ್ಬೇಕಪ್ಪ. ಬನ್ನಿ ಮೇಡಮ್.
ಅದಷ್ಟು ಕಡೆ ಇದೆ, ಎತ್ತಾಕ್ಬಿಡ್ರಿ ಕೊನೆಗೆ ಎಲ್ಲರೂ ಸೇರಿ. ಪೂರ್ತಿ ಕಡೆ ಹಾಕಿ ಲೆವೆಲ್ ಮಾಡಬೇಕು. ಕಡೆ ಕಡೆ ಬಗ್ಸ್ ಹಾಕ್ಬಿಡ್ರಿ ಕೊನೆಗೆ ಎಲ್ಲ ಹೆಣ್ಮಕ್ಳೆಲ್ಲ ಸೇರಿ. ವಿಡಿಯೋ ತೆಗಿಯೋರು ಬೇಜಾರಾಗ್ತಾರೆ ಅನ್ನೋ ಬೇರೆಯವ್ರು ಕೊಟ್ಟು ಹೋಗ್ಬೋದು ನೀವು.
नहीं अंदर अंदर नहीं अंदर नहीं जाओ, ए नको
जाओ मैडम, पकड़
नको।
ಹಾಂ, ಇವ್ರು ಒರಿಜಿನಲ್ ಹಾಕಿದ್ರು ನೀರು ಮಣ್ಣು.
ಅವ್ರಿಗೆ ಹಾಕಿ ಹಾಕಿ ಅಭ್ಯಾಸ ಇದೆ. ಸದ್ಯ ಮೇಡಮ್, ನೀವು ಹಾಕಿ.
ನೀವು ಅಷ್ಟು ಮಣ್ಣು ಹಾಕ್ಬಿಟ್ಟು ಸಲ್ಕಿಯಿಂದ ಮಣ್ಣು ತಬ್ಬಿಡ್ರಿ. ಹಾಂ, ವೆರಿ ಗುಡ್. ಹಾಗೆ ಸಲ್ಗಿ ತಗೊಳ್ಳಿ, ಹಿಂದ್ಗಡೆ ಸಲ್ಗಿ ತಗೊಂಡು ಮಣ್ಣು ಎಳೆದು ಬಿಡ್ರಿ. ಅದೇ ರೈಟ್ ಆ್ಯಕ್ಚುಲಿ. ಅಲ್ಲಿ ಹಿಂದ್ಗಡೆ ಆಮೇಲೆ ಆ ಕಡೆ ಗ್ರಾವಲ್ ಇದೆ, ಆ ಕಡೆ ಹಾಕಿರಿ ಗ್ರಾವಲ್.
ಸದ್ಯ ಮೇಡಮ್.